ನಿಗದಿಯಾಗಿದೆ. ಅದರ ಒಳಗಡೆ ಒಂದು ಲಕ್ಷ ಹಕ್ಕುಪತ್ರಗಳು ತಯಾರಾಗಬೇಕಾಗಿದೆ. ಇದು ಈ ಸ್ವತ್ತು ಜೊತೆಗೆ ನಾವು ವಿತರಣೆ ಮಾಡಬೇಕಾಗಿದೆ. ಹಾಗಾಗಿ ಅದನ್ನ ಹಿಂದಕ್ಕೆ ತಾವು ಡೇಟು ಡೆಡ್ಲೈನ್ ಗೊತ್ತಿದೆ, ಬ್ಯಾಕ್ವರ್ಡ್ ವರ್ಕ್ ಮಾಡಿ ಅಷ್ಟೊತ್ತಿಗೆ ಎಲ್ಲವನ್ನು ಕೂಡ ತಯಾರಿ ಮಾಡಿಕೊಳ್ಬೇಕು. ಆ, ನನ್ನ ಭೂಮಿ ದರಖಾಸ್ತು ಪೋಡಿಯಲ್ಲಿ ಪ್ರಗತಿ ನಡೀತಾ ಇದೆ. ಬಟ್ ಅಲ್ಲಲ್ಲಲ್ಲಿ ಕೆಲವು ಕಡೆ ಅಲ್ಲಲ್ಲಿ ಹೋಗಿ ಕೆಲವು ಸ್ಟೇಜ್ ಅಲ್ಲಿ ಸ್ಟಕ್ ಆಗ್ತಾ ಇದೆ. ಇದರಿಂದ ಜನ ಅರ್ಧಂಬರ್ಧ ಕೆಲಸ ಆಗಿ ಪೂರ್ತಿ ಅವ್ರ ಕೈಗೆ ಪ್ರಯೋಜನ ಸಿಗ್ತಾ ಇಲ್ಲ. ಅವರು ಮತ್ತೆ ಕಚೇರಿಗಳಿಗೆ ಅಲಿಯುವಂತಹದ್ದು ಶುರುವಾಗಿದೆ. ಸೊ ಹಾಗಾಗಿ ಈಗ ಎಂಡ್ ಟು ಎಂಡ್ ನಾವು ಆನ್ಲೈನ್ ಡಿಜಿಟಲ್ ಮಾಡ್ಯೂಲ್ಗೆ ತಗೊಂಡ್ ಬರುವಂತ ಕೆಲಸ ಕಮಿಷನರ್ ಅವರು ಮಾಡ್ತಾರೆ, ಇಬ್ರು ಕಮಿಷನರ್ಸ್. ಆದ್ರೆ ಫೀಲ್ಡ್ ಅಲ್ಲಿ ಎಲ್ಲೆಲ್ಲಿ ನಿಂತಿದೆ, ಯಾವುದೋ ಒಂದು ಕರೆಕ್ಷನ್ಗೆ ಬಂದು ನಿಂತಿದೆ, ಇನ್ ಕೆಲವು ವಿ ಎ ಹತ್ರ ಡೇಟಾ ಎಂಟ್ರಿ, ಶಿರಸ್ತೆದಾರರು, ತಹಶೀಲ್ದಾರರು, ಹೀಗೆ ಯಾವ್ಯಾವ ಸ್ಟೇಜ್ ಅಲ್ಲಿ ನಿಂತಿದೆ ಅವುಗಳನ್ನೆಲ್ಲವನ್ನು ಕೂಡ ನೀವು ಮಾನಿಟರ್ ಮಾಡಬೇಕು. ನನ್ನ ಭೂಮಿ ಪ್ರೋಗ್ರೆಸ್ ನೆಕ್ಸ್ಟ್ ಟೈಮ್ ನಾವು ಆರ್ ಟಿ ಸಿ ಕ್ರಿಯೇಷನ್ ಮೇಲೆನೆ ಮಾತಾಡ್ಬೇಕಾಗುತ್ತೆ. ಆರ್ ಟಿ ಸಿ ಕ್ರಿಯೇಷನ್ ಆಗಿದ್ರೆ ನಾನು ಇನ್ಮೇಲೆ ನಾನು ಸ್ಟೇಜ್ ವೈಸ್ ಪ್ರೋಸೆಸ್ ನಾನು ರಿವ್ಯೂ ಮಾಡ್ಲಿಕ್ಕೆ ಹೋಗೋದಿಲ್ಲ. ನನಗೂ ಇದು ಎಕ್ಸಾಸ್ಟಿಂಗ್ ಸ್ಟೇಜ್ ವೈಸ್ ಮಾಡುವಂತಹದ್ದು. ಸೊ ನಾವು ಸಿಂಪಲ್ ಆಗಿ ಆರ್ ಟಿ ಸಿ ಕ್ರಿಯೇಷನ್ ಮೇಲೆ ಮುಂದೆ ಪ್ರಗತಿಯನ್ನ ನಾವು ನೋಡ್ಬೇಕಾಗತ್ತೆ. ಸೊ ಅದರ ಕಡೆಗೆ ದಯವಿಟ್ಟು ಎಲ್ಲರೂ ಗಮನ ಕೊಡುವಂತ ಅವಶ್ಯಕತೆ ಇದೆ. ಸೊ ಅದನ್ನ ಕರೆಕ್ಟ್ ಆಗಿ ಮಾಡಬೇಕು ಅಂತ ನಾನು ತಮ್ಮಲ್ಲಿ ತಾಕೀತು ಮಾಡ್ತಾ ಇದ್ದೇನೆ. ಇನ್ನು ಭೂ ಸುರಕ್ಷ ಈ ಪಾವತಿಯಲ್ಲಿ ಕೆಲವು ಕಡೆ ಎಲ್ಲ ಈಗ ಪ್ರೋಗ್ರೆಸ್ ಪಿಕಪ್ ಆಗಿದೆ ಪಾವತಿ ಖಾತೆ ಮಾಡ್ತಕ್ಕಂತಹದ್ದು. ಕೆಲವು ಜಿಲ್ಲೆಗಳಲ್ಲಿ ಇನ್ನೂ ಪಾವತಿ ಖಾತೆಯಲ್ಲಿ ಪ್ರೋಗ್ರೆಸ್ ಸಾಲ್ತಾ ಇಲ್ಲ. ಸೊ ಅದನ್ನ ಸ್ವಲ್ಪ ಪಿಕಪ್ ಮಾಡಬೇಕು. ಡಿ ಸಿಗಳು ದಯವಿಟ್ಟು ಮಿಸ್ಸಿಂಗ್ ರೆಕಾರ್ಡ್ಸ್ ಕಮಿಟಿದು ನೀವು ಪ್ರೋಸೆಸ್ ಮಾಡಬೇಕು. ಕೆಲವು ಡಿ ಸಿಗಳು ಮಾಡ್ತಾ ಇದ್ದಾರೆ. ಈಗ ನಿಮ್ಗೂ ನಾನು ಇಷ್ಟು ದಿನ ಸ್ವಲ್ಪ ಅನುಭವ ಆಗಲಿ ಅಂತ ನಾನು ಹೆಚ್ಚಿಗೆ ಒತ್ತು ಕೊಡ್ಲಿಲ್ಲ. ಬಟ್ ನೆಕ್ಸ್ಟ್ ಮೀಟಿಂಗ್ ಅಲ್ಲಿ ಮೇಜರ್ ಆಗಿ ನಾವು ಮಿಸ್ಸಿಂಗ್ ರೆಕಾರ್ಡ್ಸ್ ಕಮಿಟಿದು ಪ್ರೋಗ್ರೆಸ್ ಅನ್ನ ಹೆಚ್ಚಾಗಿ ತೆಗೆದುಕೊಳ್ಬೇಕಾಗತ್ತೆ. Because ನಾನು ಏನು ಸ್ಟೇಜ್ ಬೈ ಸ್ಟೇಜ್ ದರಖಾಸ್ತು ಪೋಡಿ ರಿವ್ಯೂ ಮಾಡ್ತಾ ಇದ್ದೀವಿ, ಅದನ್ನ we will collapse it all into one parameter, R T C creation. So I will not spend so much time going forward. We will spend little time on that, and next uh, major time will be spent on uh, missing records. ಆಮೇಲೆ ಮಿಸ್ಸಿಂಗ್ ರೆಕಾರ್ಡ್ಸ್ ಇಂದ ವಾಪಸ್ ಹೋಗಿರೋದು ಒಂದು ತರ್ಟಿ ಪರ್ಸೆಂಟ್ ಏನು ಫಿಟ್ ಇದೆ, ಅದು ಲಾಜಿಕಲ್ ಎಂಡ್ಗೆ ಬರುವಂತಹದ್ದು ಕೂಡ ಆಗ್ಬೇಕು. ಇದನ್ನು ನೀವು ಟ್ರ್ಯಾಕರ್ಗೆ, ಡಿ ಸಿಗಳು ಟ್ರ್ಯಾಕರ್ಗೆ ತಗೊಳ್ಬೇಕು. ತಾವು ಕೂಡ ಇದನ್ನ ಗಮನಿಸಬೇಕು, ನಾವು ಗಮನಿಸ್ತೇವೆ ಗೋಯಿಂಗ್ ಫಾರ್ವರ್ಡ್. ಇಷ್ಟು ವಿಷಯಗಳನ್ನ ತಮ್ಮ ಗಮನಕ್ಕೆ ತರುತ್ತಾ ಕೆಲವೇ ದಿನಗಳಲ್ಲಿ ಹೊಸ ವರ್ಷ ಇದೆ. ತಮ್ಗೆಲ್ಲರಿಗೂ ಕೂಡ ಹೊಸ ವರ್ಷದ ಶುಭಾಶಯಗಳು, ಕ್ರಿಸ್ಮಸ್ ಶುಭಾಶಯಗಳು. ಹೊಸ ವರ್ಷ ಎಲ್ಲರಿಗೂ ಕೂಡ ನಿಮ್ಮ ಜೀವನದಲ್ಲಿ ಹರುಷವನ್ನ ತರಲಿ, ಜೀವನದಲ್ಲಿ ನಿಮಗೆ ನಿಮ್ಮ ಕುಟುಂಬದವರಿಗೆ ಸುಖ, ಶಾಂತಿ, ನೆಮ್ಮದಿಯನ್ನ ತರಲಿ ಅಂತ ಹಾರೈಸ್ತೇನೆ. ನಮ್ಮ ಇಲಾಖೆಯ ಕೆಲಸ ಜನಗಳ ಜೀವನದಲ್ಲಿ ಅವರಿಗೆ ನೆಮ್ಮದಿಯನ್ನ ಕೊಡೋದರ ಮುಖಾಂತರ ಭೂ ಮಾಲೀಕತ್ವ ಗೊಂದಲದ ಗೂಡಿನಿಂದ ನೆಮ್ಮದಿಯ ಕಡೆಗೆ ಸಾಗುವಂತಹದನ್ನ ನಾವು ಮಾಡಿ ಜನಗಳ ಜೀವನಕ್ಕೆ ನಮಗೂ ಹೊಸ ವರ್ಷ ಒಳ್ಳೇದಾಗೋದಷ್ಟೇ ಅಲ್ಲ, ಸಾಮಾನ್ಯ ಜನರಿಗೂ ಕೂಡ ಹೊಸ ವರ್ಷ ಅವರ ಜೀವನದಲ್ಲಿ ಮತ್ತಷ್ಟು ನೆಮ್ಮದಿಯನ್ನ ತರುವಂತಹ ಕೆಲಸ ನಮ್ಮೆಲ್ಲರಿಂದ ಆಗಲಿ ಅಂತ ಹಾರೈಸ್ತೇನೆ. ಧನ್ಯವಾದಗಳು ಎಲ್ಲರಿಗೂ.